ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಓಕೆ, ನಿನ್ನೆ ಒಂದು ವರ್ಕ್ನೊಳಗೆ ಈ ಎಕ್ಸೆಲ್ದಾಗ ಫಾರ್ಮುಲಾ ಮುಖಾಂತರ ಹೆಂಗೆ is equal ಹಾಕಿ ಲೆಕ್ಕ ಮಾಡೋದು, ಮತ್ತು ಆಮೇಲೆ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರನೆಲ್ಲ ತಿಳಿಸ್ಕೊಟ್ಟಿವಿ. ಇವತ್ತು ಮಗ್ಗಿಗಳನ್ನು ನೋಡೋಣ ಅಂತಕ್ಕ. ಮಗ್ಗಿ ಅಂದ ತಕ್ಷಣ ಎಕ್ಸೆಲ್ದೊಳಗೆ ಮಗ್ಗಿ ಹೆಂಗೆ ಮಾಡ್ಬೇಕಂತ ಫಸ್ಟ್ 2 ಅಂತ ತಗೋರಿ. ಈ ಥರ ಡ್ರ್ಯಾಗ್ ಮಾಡ್ಬೇಕಾದ್ರೆ ಪ್ಲಸ್ 10ವರೆಗೂ ಡ್ರ್ಯಾಗ್ ಮಾಡ್ಕೊಬೇಡ್ರಿ. ಓಕೆ, ಅದೇ ಥರ ಒಂದೆರಡು ಅಂತ ನಿನ್ನೆ ಹೇಳ್ಕೊಟ್ಟಿನಿ. ಕಂಟ್ರೋಲ್ ಪ್ರೆಸ್ ಮಾಡ್ತಾ ಈ ಥರನ ಡ್ರ್ಯಾಗ್ 10ವರೆಗೆ. ಮ್ಯಾಥಮೆಟಿಕ್ ರೂಲ್ಸ್ ಏನು? Is equal to ಹಾಕೋದು. ಫಸ್ಟ್ 2 ಮೇಲೆ ಕ್ಲಿಕ್ ಮಾಡ್ಕೊರಿ, ಇಂಟು ಪ್ರೆಸ್ ಮಾಡಿರಿ, ಯಾಕಂದ್ರೆ ಗುಣಾಕಾರಕ್ಕೆ ಇಂಟುನ ಬರುತ್ತೆ. ಇಂಟು ನೋಡಿರಿ, ಇಂಟು ಅಂದರೆ ಇದು, ಮತ್ತು ಇಂಟು ಅಂದ್ರೆ ಗುಂಡ್ಲೆ ಅಂತಂದು ಅದಕ್ಕೆ ಕನ್ಸಿಡರ್ ಮಾಡಿಬಿಡ್ರಿ. ಆಮೇಲೆ 1 ಅಂದ್ರೆ 2 1 2 ಇಂಟು 1 ಏನು ಬರುತ್ತೆ ಉತ್ತರ? ಎಂಟು ಪ್ರೆಸ್ 2ನ 2 ಇಂಟು 1 2. ಅಷ್ಟು ಮಾಡ್ಕೋತ ಕುಂತಿರ್ಬೇಕಾಗಿಲ್ಲ. ಡ್ರ್ಯಾಗ್ ಮಾಡ್ಬೇಕಾದ್ರೆ ಪ್ಲಸ್ಸು ನೋಡಿರಿ, ಒಂದು ಸ್ವಲ್ಪ ತಿನ್ನಗತಿ ಅಂದರೆ ತೆಳ್ಳಗೆ ಬರ್ಬೇಕು, ಹಿಡಿದು ಜಗ್ಬಿಡ್ರಿ. ನೋಡಿರಿ, 2 1 2 2 2 4 2 3 6, ಹೌದಾ? ಈ ಥರ. ಅದೇ ಥರ ನನಗೆ 3, ಈ 3 ತೊಗೊಳಂಗಿಲ್ಲ, ಯಾವ್ದಾರ ಬೇರೆ 21ರ ಮಗ್ಗಿ ತೊಗೋತೀನಿ. 21ನ ನೋಡಿರಿ, ಅಂದ್ರೆ ಯಾವ ಸಂಖ್ಯೆ ಬೇಕಾದರೂ ಬರ್ತೈತೆ ಅಂತ ಹೇಳೋದಕ್ಕೆ ಸೇಮ 1 ಕಂಟ್ರೋಲ್ ಹಿಡಿದು ಒಂದನ್ನು ಮಾತ್ರ ಕಂಟ್ರೋಲ್ ಹಿಡಿದು ಡ್ರ್ಯಾಗ್ ಮಾಡ್ಬೇಕು. Is equal to 21 into 1 enter drag. ಇದನ್ನೇನು ಕಂಟ್ರೋಲ್ ಹಿಡಿದು ಮಾಡಬೇಡ್ರಿ. ಕಂಟ್ರೋಲ್ ಹಿಡಿದು ಡ್ರ್ಯಾಗ್ ಮಾಡೋದು ಯಾವುದು? ಇದು ಒಂದು ಮಾತ್ರ, ಇದು ಒಂದೇ ಕಂಟ್ರೋಲ್ ಹಿಡಿದು ಡ್ರ್ಯಾಗ್ ಮಾಡಬೇಕು. ಉಳಿದ್ವೆಲ್ಲ ನಾರ್ಮಲಾಗಿ ಡ್ರ್ಯಾಗ್ ಮಾಡಿರಿ. ಓಕೆ, ಗೊತ್ತಾಯ್ತಲ್ಲ? ಇದೇ ಥರನ ಎಷ್ಟು ಸರಿಗೆ ಮಾಡ್ಕೋತಬೇಕು? 30ರ ತನಕ. ಓಕೆ, ಯಾವ್ದಾರ ಒಂದು ಈಕ್ವಲ್ಸ್ ಟು. ಈಗ ನೋಡಿರಿ, ಈಗ ಫಾರ್ ಎಕ್ಸಾಂಪಲ್ 625 ಮಾರ್ಕ್ಸಿಗೆ 6 ವಿಷಯಕ್ಕೆ ಡಿವೈಡೆಡ್ ಬೈ ಮಾಡ್ಬೇಕೈತೆ ಅಂತ ತಿಳ್ಕೊರಿ. ಓಕೆ, is equal to 625, 625 divided by 6 6. Okay, ಇದು 104 ಬಂತು. ಹಾಗೇನ್ರ ತೊಗೊಳಂದ್ರೆ 600 ಅಂತ ಮಾಡ್ಕೊಂಬಿಟ್ರು ನಂಗಾರೆ, ಹಾಗೇಂದ್ರೆ ಕರೆಕ್ಟ್ 100 ಬಂದ್ಬಿಡತ್ತೆ. ನೋಡಿರಿ, ನಾ ಇಲ್ಲೇನೂ ಬದಲಾಯಿಸೋದಿಲ್ಲ, ಇಲ್ಲಷ್ಟೇ ಬದಲಾಯಿಸ್ತೀನಿ. 600 ಹೋಗಿ 548 ಅಂತ ತೊಗೊತೀನಿ. ನೋಡ, ತೊಗೊಳತ್ತೀನಿ. ಎಂಟ್ರ್ ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ಚೇಂಜ್ ಆಯ್ತು ನೋಡ್ರಿ. ನೋಡ್ರಿ, ನಾ ಇಲ್ಲೇನು ಚೇಂಜ್ ಮಾಡಿದೆ, ಇಲ್ಲೇ ಏನಪ್ಪ ಅಂದ್ರೆ ಆ ಲೆಕ್ಕ ಹೇಳ್ತೈತಿ is equal to, ಈ ಮ್ಯಾಥ್ಸ್ಗೆ ಹೇಳ್ತೈತಿ is equal to ಅನ್ನೋದು. ಇಲ್ಲಿ ಏನಾರ ಚೇಂಜ್ ಮಾಡಿದ್ರೆ ಅಂದ್ರೆ ನೀನ ಇಲ್ಲೇನು ಮಾಡೋಕು ಸರಿಪಡಿಸ್ಕೋಬೇಕು ಅನ್ನುವಂಥದ್ದನ್ನು ಒಂದು ಫಾರ್ಮುಲಾ ಹೇಳ್ತೈತಿ.
ಈಗ ನೋಡ್ರಿ 548 ಅಂತ ಇಲ್ಲಿ ಫೋಕಸ್ ಮಾಡಿರ್ಬೇಕಾರೆ ನಾವು ಯೂಟ್ಯೂಬ್ ನೋಡತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಲಕ್ಷ ಕೊಡ್ರಿ. 548 ಈಗ 312 ಅಂತ ತೊಗೊಂಡೆ. ನಾವು ಇನ್ನೂ ಅಂದಾಜು ಗೊತ್ತಿಲ್ಲ, ಅದು 90 91% ಐತಿ. ಅದ ಎಂಟ್ರ್ ಪ್ರೆಸ್ ಮಾಡಿದ ತಕ್ಷಣ ಚೇಂಜಸ್ ನೋಡ್ರಿ, ನೋಡ್ರಿ 52 ಆಗ್ತದೆ. ಓಕೆ, ಈ ಥರ ಎಲ್ಲ ಸಣ್ಣ ಸಣ್ಣ ಸ್ಮಾಲ್. ಈಗ 120ಕ್ಕೆ ಎಷ್ಟು? 120ಅಲ್ಲ, 60ಕ್ಕೆ 20% ತೆಗೀರಿ ಅಂದ್ರೆ ಎಷ್ಟು ಕನ್ಫ್ಯೂಸ್ ಮಾಡ್ಕೋತೀವಿ ಗೊತ್ತ ನಾವು. 20% ತೆಗೀರಿ ಅಂದ್ರೆ ಭಾಳ ಕನ್ಫ್ಯೂಸ್ ಮಾಡ್ಕೋತೀವಿ. 60 ಇಂಟು 20 ಡಿವೈಡೆಡ್ ಬೈ 100 ಹೀಗೆಲ್ಲ ಮಾಡ್ಕೋತ ಕೊಡ್ತೀವಿ. ಹಂಗಾರೆ ಇಜಿಕ್ವಲ್ಟ್ ಹಾಕಿ 60 ಇಂಟು 20% ನೋಡಿರಿ 12% ಬಂತದ, ಹೌದಾ? ಅಥವಾ 150ಕ್ಕೆ ಏನಾದರೂ ಪರ್ಸೆಂಟೇಜ್ ತೆಗಿಬೇಕಾದ್ರೆ is equal to 150 into 50% ನೋಡಿರಿ 30 ಬಂತ. ಅಂದರೆ ಮ್ಯಾನ್ವಲ್ಲಾಗಿ ಮಾಡಬೇಕಪ್ಪ ಅಂದ್ರೆ ನಾವು ಈ ಥರ ಯೋಚನೆ ಮಾಡ್ತೀವಿ, ಮ್ಯಾನ್ವಲ್ಲಾಗಿ ತೋರಿಸ್ತೀವಿ. ಈಗ ನೋಡಿರಿ ಯಾವ್ದಾರು ಪರ್ಸೆಂಟೇಜ್ ತೆಗಿಬೇಕಪ್ಪ ಅಂದ್ರೆ ನೀವು ಲೆಕ್ಕಾಚಾರ ಹಾಕೋ ಪ್ರಕಾರ ಹಿಂಗೆ ಇರ್ತೈತಿ. 60ಕ್ಕೆ 20% ತೆಗಿಬೇಕಾ, 60 ಇಂಟು 20, ಓಕೆ, ಡಿವೈಡೆಡ್ ಬೈ ಅಂತ ಹಾಕ್ತೀರಿ 100. ಈಗ ಕಡ್ತಾ ಹೊಡಿಬೇಕಲ್ಲ, 0 0 ಇಲ್ಲೊಂದು 0 ಹೊತ್ತು, ಇಲ್ಲೊಂದು 0 ಹೊತ್ತು, ಇಲ್ಲೊಂದು 0 ಹೊತ್ತು, ಇಲ್ಲೊಂದು 0 ಹೊತ್ತು, 6 2 12, ಮತ್ತು ನಮ್ಮದು 12 ಬಂತಲ್ಲ ಆನ್ಸರ್. ನೋಡ್ರಿ ನೋಡಿರಿ ನಮ್ಮದು ಇದು ಮ್ಯಾನ್ವಲ್, ಇದು ಮ್ಯಾನ್ವಲ್ಲಾಗಿ ಮಾಡಿದ್ರೂ 12 ಬಂತು. ಇದು ಕಷ್ಟ, ಸ್ವಲ್ಪ ವರ್ಕ್ ಹಿಡಿತೈತಿ, ಕೈ ಹಿಡಿತೈತಿ. ಬಟ್ ಇದೇನು ಕೈ ಹಿಡಿಯಂಗಿಲ್ಲ. ಯಾಕೆ ಇನ್ನೊಂದು ಸಲ ಬೇಕಾದ್ರೆ ಮಾಡಿ ತೋರಿಸ್ತೀನಿ. Is equal ಹಾಕ್ತೀನಿ 60 ಇಂಟು 20 ಎಂಟರ್ ಪ್ರೆಸ್, ಇದು 12 ಬಂತು. ಇದು ಉತ್ತರನು 12 ಐತಿ. ಹಂಗೂ ನೋಡ್ರಿ ಸೇಮ್. ಯಾವ್ದು ಕಷ್ಟ ಐತಿ ಸ್ವಲ್ಪ ಇದು ಉತ್ತರ ಮಾತ್ರ ಈಸಿ ಐತಿ. ಈ ಥರ ಹಲವಾರು ವಿಷಯಗಳನ್ನು ನಾವು ಎಕ್ಸೆಲ್ನ ಒಂಥರ ಮುಗಿದರಂಥ ಲೆಕ್ಕದ ದೊಡ್ಡ ಸಾಗರ ಇದೆ. ಈ ಎಕ್ಸೆಲ್ ಏನೇ ಒಂದು ಇನ್ನೂ ಹೊಸ ಹೊಸ ವಿಷಯಗಳನ್ನ ತಿಳ್ಕೊಂಡು ಬರೋಣ. ಇದ್ರಾಗ ಹೊಸ ಹೊಸ ವಿಷಯನ ಹೊತ್ತು ತರ್ತೀವಿ ಅಂತ ಹೇಳಾತ್ತೀವಿ. ಓಕೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ವಿಡಿಯೋನ ಮತ್ತು ಮೇಲೆ ಅದು ಕಮೆಂಟನ್ನ ವಿಡಿಯೋ ನೋಡ್ತೀರಿ, ಕಮೆಂಟ್ ಯಾರೂ ಹಾಕಂಗಿಲ್ಲ, ಕಮೆಂಟ್ ತಿಳಿಸ್ರಿ ಅಂತ ಕೇಳಾತ್ತೀನಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡೋಕೆ ಟ್ರೈ ಮಾಡಿರಿ ಅಂತ ಕೇಳಾತ್ತೀನಿ. ಇದು ನನ್ನ ರಿಕ್ವೆಸ್ಟ್ ಅಂತೂ ಕೇಳಾತ್ತೀನಿ. Okay, Hari Om. Thanks for watching. Miss you all.